Hi everyone, welcome to my channel. ತಮ್ಮೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಲು ಇಲ್ಲಿ ಅವಕಾಶವನ್ನು ನೀಡಲಾಗಿರುತ್ತದೆ. ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ಸಲ್ಲಿಸಲು ಇಲ್ಲಿ ಸೂಚಿಸಿರುತ್ತಾರೆ. ಹಾಗಾದರೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ದಿನಾಂಕ ಜುಲೈ 29 ಕಡೆಯ ದಿನಾಂಕವಾಗಿರುತ್ತದೆ ಮತ್ತು ಇಲ್ಲಿ ಎಕ್ಸಾಮ್ ನೋಡಿ ಡಿಸೆಂಬರ್ 13, 2025ರಂದು ನಡೆಯಲಿದೆ. ಹಾಗಾಗಿ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸುವಾಗ ಕೆಲವೊಂದಿಷ್ಟು ಸೂಚನೆಗಳನ್ನು ತಾವು ಪಾಲಿಸಬೇಕಾಗುತ್ತೆ. ಹಾಗಾದರೆ ಯಾವ್ಯಾವ ಸೂಚನೆಗಳಂತ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಇಲ್ಲಿ ಮೊದಲನೇದಾಗಿ ತಾವು ಅರ್ಜಿಗಳನ್ನು ಸಲ್ಲಿಸುವಾಗ ಇಲ್ಲಿ ಲ್ಯಾಂಗ್ವೇಜ್ ಆಫ್ the examination ಅಂದರೆ ಪರೀಕ್ಷೆಯನ್ನು ಯಾವ ಮಾಧ್ಯಮದಲ್ಲಿ ಬರೀಬೇಕು ಅಂತ ಮಾಡಿದ್ದೀರಿ ಅದನ್ನು ತಾವು ಸರಿಯಾಗಿ ಸೂಚಿಸಬೇಕಾಗುತ್ತೆ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಗೊಂದಲದಲ್ಲಿ ಕೆಲವೊಂದು ತಮ್ಮ ಮಾಧ್ಯಮ ಯಾವುದಾಗಿರುತ್ತೆ ಅಂದರೆ ಯಾವ ಮಾಧ್ಯಮದಲ್ಲಿ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿರ್ತಾರೆ ಅದನ್ನು ಬಿಟ್ಟು ಬೇರೆ ಮಾಧ್ಯಮದಲ್ಲಿ ಅರ್ಜಿಗಳನ್ನು ಸಲ್ಲಿಸುವುದರಿಂದ ಇಲ್ಲಿ ಎಕ್ಸಾಮಲ್ಲಿ ಬಹಳಷ್ಟು ಸಮಸ್ಯೆಗೀಡಾಗ್ತಾರೆ. ಹಾಗಾದರೆ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಟೆಸ್ಟ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಮಾಧ್ಯಮಗಳಲ್ಲಿ ಎಕ್ಸಾಮ್ ಹಿಂದಿ, ಇಂಗ್ಲೀಷ್, ಕನ್ನಡ, ತೆಲುಗು, ಮರಾಠಿ, ಉರ್ದು, ಮಲಯಾಳಂ ಆಗಿರ್ಬೋದು ಮತ್ತು ಕೊನೆಯದಾಗಿ ತಮಿಳು ಭಾಷೆ. ಈ ಎಲ್ಲ ಭಾಷೆಗಳಲ್ಲಿ ಕರ್ನಾಟಕದಲ್ಲಿ ಜವಾಹರ್ ನವೋದಯ ಇಲ್ಲಿ ವಿದ್ಯಾಲಯದ 2026-27ನೇ ಸಾಲಿನ ಇಲ್ಲಿ ಎಕ್ಸಾಮ್ ನಡೆಯುತ್ತದೆ. ತಮ್ಮ ಇಲ್ಲಿ ಏನು ಮಾಧ್ಯಮ ಯಾವ ಮಾಧ್ಯಮದಲ್ಲಿ ಬರೀಬೇಕಂತ ಮಾಡಿರ್ತೀರಿ ಅರ್ಜಿಗಳ ಸಲ್ಲಿಸುವ ಸಂದರ್ಭದಲ್ಲಿ ಅದನ್ನು ತಾವು ಮೆನ್ಷನ್ ಮಾಡಬೇಕಾಗುತ್ತದೆ. ಇಲ್ಲಿ ಕಡ್ಡಾಯವಾಗಿ ಸೂಚಿಸಿದ್ದಾರೆ ಅವರು. ಇದನ್ನು ಎಕ್ಸಾಮ್ ಟೈಮಲ್ಲಿ ಇದನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಇಲ್ಲ. ತಾವು ಆನ್ಲೈನ್ ಮೂಲಕ ಏನು ಅರ್ಜಿ ಸಲ್ಲಿಸ್ತೀರಿ ಕಡ್ಡಾಯವಾಗಿ ತಮ್ಮ ಮಾಧ್ಯಮವನ್ನು ಅಲ್ಲಿ ಸೂಚಿಸಬೇಕಾಗುತ್ತದೆ. ಯಾವ ಮಾಧ್ಯಮದಲ್ಲಿ ಎಕ್ಸಾಮ್ ಬರೀಬೇಕಂತ ಮಾಡಿದ್ರಿ ಸರಿಯಾಗಿ ಅಲ್ಲಿ ಸೂಚಿಸಬೇಕು. ಇನ್ನು ಅದರೊಂದಿಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾವುಗಳು ಕೂಡ ಇಲ್ಲಿ ಏನು ಪ್ರಾಸ್ಪೆಕ್ಟನ್ನು ಕೊಟ್ಟಿದ್ದಾರೆ ಅದನ್ನು ಸರಿಯಾಗಿ ಓದ್ಕೋಬೇಕು, ಏನು ಮಾಹಿತಿ ಇದೆ ಅಂತ ತಾವು ನೋಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು ಸೂಚಿಸಿದಂತೆ ಇಲ್ಲಿ ಸ್ವಂತ ಜಿಲ್ಲೆಯ ವಿದ್ಯಾರ್ಥಿಗಳು ಅಂದರೆ ಜವಾಹರ್ ನವೋದಯ ವಿದ್ಯಾಲಯ ಯಾವ ಜಿಲ್ಲೆಯಲ್ಲಿದೆ ಆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಅವಕಾಶವಿರುತ್ತದೆ. ಅವರಿಗೆ ಸಂಬಂಧಪಟ್ಟಂತೆ ಇಲ್ಲಿ ವಾಸಸ್ಥಳ ಪ್ರಮಾಣ ಪತ್ರ ಕಡ್ಡಾಯವಾಗಿ ಕೇಳಿದ್ದಾರೆ. ಆದ್ದರಿಂದ ತಾವುಗಳು ಇಲ್ಲಿ ವಾಸಸ್ಥಳ ಪ್ರಮಾಣ ಪತ್ರಕ್ಕೆ ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಿ, ಅರ್ಜಿ ಸಲ್ಲಿಸುವ ಮುಖಾಂತರ ಒಂದು ವೇಳೆ ಮುಂದೆ ತಮ್ಮ ಹೆಸರು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಬಂದಲ್ಲಿ ಕಡ್ಡಾಯವಾಗಿ ಅವರು ಕೇಳುವಂಥದ್ದೇ ಇಲ್ಲಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಥವಾ ವಾಸಸ್ಥಳ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಕೇಳ್ತಾರೆ. ಹಾಗಾಗಿ ತಾವು ಈಗಲೇ ತೆಗೆಸಿಟ್ಕೊಳ್ಳಿ ಅದನ್ನು. ಅದರೊಂದಿಗೆ ಇಲ್ಲಿ ತಾವು 4, 3, 4, 5ನೇ ತರಗತಿ ಯಾವ ಜಿಲ್ಲೆಯಲ್ಲಿ ಕಲಿತಾ ಇದ್ದೀರಿ ಅದೇ ಜಿಲ್ಲೆಯಲ್ಲಿಯೇ ಎಕ್ಸಾಮ್ ಬರೀಬೇಕಾಗುತ್ತೆ, ಬೇರೆ ಜಿಲ್ಲೆಯಲ್ಲಿ ಅವಕಾಶವಿಲ್ಲ. ಅದರೊಂದಿಗೆ ತಾವು ಎಲ್ಲಿ ಕಲಿತಾ ಇದ್ದೀರಿ ಅದೇ ಜಿಲ್ಲೆಯ ವಾಸಸ್ಥಳ ಪ್ರಮಾಣ ಪತ್ರ ಆಗಿರ್ಬೋದು, ಇನ್ನಿತರ ವಾಸಸ್ಥಳ ಪುರಾವೆಗಳು ಅಥವಾ ದಾಖಲೆಗಳು ಇರಬೇಕಾಗುತ್ತದೆ. ಆದ್ದರಿಂದ ತಕ್ಷಣವೇ ವಾಸಸ್ಥಳ ಪ್ರಮಾಣ ಪತ್ರವನ್ನು ಸಿದ್ಧತೆಯಲ್ಲಿ ಇಟ್ಕೊಳ್ಳಿ. ಇನ್ನು ಇನ್ನೊಂದು ಉದಾಹರಣೆ ಏನಂದರೆ, ಇನ್ನೊಂದು ರೂಲ್ಸ್ ಏನಿದೆಯಪ್ಪ ಅಂದರೆ ಇಲ್ಲಿ ಕಡ್ಡಾಯವಾಗಿ ಇಲ್ಲಿ 1ನೇ ಮೇ 2014 ನಂತರ ಮತ್ತು 31/7/2016ರ ಪೂರ್ವದಲ್ಲಿ ಜನಿಸಿದ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಅವಕಾಶವಿದೆ ಅರ್ಜಿ ಸಲ್ಲಿಸಲು ಅಂತ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ತಾವು ಏನು ಮಾಡಬೇಕು, ಈ ಡೇಟ್ ಆಫ್ ಬರ್ತ್ ಕನ್ಫರ್ಮ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಆಧಾರ ಮೇಲೆ ಅರ್ಜಿಯನ್ನು ಸಲ್ಲಿಸಿ. ಅಂದರೆ ಇಲ್ಲಿ 2014 ಮೇ 1ಕ್ಕಿಂತ ಮೊದಲು ಜನಿಸಿದ ವಿದ್ಯಾರ್ಥಿಗಳಿಗೆ ಅವಕಾಶವಿಲ್ಲ ಮತ್ತು 31ನೇ ಜುಲೈ 2016 ನಂತರ ಜನಿಸಿದ ವಿದ್ಯಾರ್ಥಿಗಳಿಗೂ ಅವಕಾಶ ಇರುವುದಿಲ್ಲ. ಹಾಗಾಗಿ ಇನ್ನು ತಮ್ಮ ಲೊಕೇಶನ್ ಯಾವುದಿದೆ ಅನ್ನೋದನ್ನು ಕನ್ಫರ್ಮ್ ಮಾಡಬೇಕಾಗುತ್ತೆ. ರೂರಲ್ ಇದ್ದರೆ ರೂರಲ್ ಹಾಕಬೇಕು, ಅಂದರೆ ಗ್ರಾಮೀಣ ಪ್ರದೇಶ ಇದ್ದರೆ ಗ್ರಾಮೀಣ, ಅರ್ಬನ್ ಸಿಟಿ ಇದ್ದರೆ ಸಿಟಿ ಅಂತ ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಏನು ವಿಷಯ ಹೇಳಿದ್ದಾರೆ ಅಂದ್ರೆ, ಅವರು ತಮ್ಮ ಸೋಷಿಯಲ್ ಕೆಟಗರಿ ಯಾವುದಿದೆ ಸರಿಯಾಗಿ ಮೆನ್ಷನ್ ಮಾಡಬೇಕು. ಜನರಲ್ ಇದ್ದರೆ ಜನರಲ್ ಆಗಿರ್ಬೋದು, ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಥವಾ OBC ಮತ್ತು ದಿವ್ಯಾಂಗ ಮತ್ತು ಬಾಯ್ ಅಥವಾ ಗರ್ಲ್ ಹಾಗೂ ರೂರಲ್ ಅಥವಾ ಅರ್ಬನ್, ಇವುಗಳನ್ನು ಸರಿಯಾಗಿ ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ವೇಳೆ ತಾವು ಇಲ್ಲಿ ಮಿಸ್ ಆಗಿ ಏನೋ ತಪ್ಪು ಪರಿಶಿಷ್ಟ ಜಾತಿ ಇದ್ದದನ್ನು ಪರಿಶಿಷ್ಟ ಪಂಗಡ ಅಂತ ಅರ್ಜಿ ಸಲ್ಲಿಸುವಾಗ ನೀವು ಮೆನ್ಷನ್ ಮಾಡಿದ್ರೆ ಅದು ನಾಳೆ ಸೆಲೆಕ್ಷನ್ ಲಿಸ್ಟಲ್ಲಿ ಅದು ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತದೆ. ಆದ್ದರಿಂದ ಅದರೊಂದಿಗೆ ಇಲ್ಲಿ ಇನ್ನೊಂದು ಸಾಮಾಜಿಕ ಇಲ್ಲಿ ಸೋಷಿಯಲ್ ಕ್ಯಾಟಗರಿ ಸರ್ಟಿಫಿಕೇಟನ್ನು ಕೂಡ ಹೇಳಿದ್ದಾರೆ. ಅಂದರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಯಾವುದು ಪ್ರಮಾಣ ಪತ್ರ ಬರ್ತೈತಿ ಅದನ್ನು ತಾವು ಸರಿಯಾಗಿ ಸಲ್ಲಿಸಬೇಕಾಗುತ್ತೆ. ಅಂದರೆ ನಮ್ಮದು ಇಲ್ಲಿ OBC ಆಗಿದ್ದರೆ ಕಡ್ಡಾಯವಾಗಿ ಸೆಂಟ್ರಲ್ OBC ಸರ್ಟಿಫಿಕೇಟನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಆದ್ದರಿಂದ ತಾವುಗಳು ತಮ್ಮ ಕಾಸ್ಟು OBC certificate ಅಂದರೆ ಕೇಂದ್ರ ಸರ್ಕಾರದ OBC ಲಿಸ್ಟ್ನಲ್ಲಿ ತಮ್ಮ ಕಾಸ್ಟ್ ಇರಬೇಕು, ಅಂದರೆ ಮಾತ್ರ ಅದು OBC ಸರ್ಟಿಫಿಕೇಟನ್ನು ಕೊಡ್ತಾರೆ. ಅದನ್ನು ಕೂಡ ತಾವು ತಕ್ಷಣವೇ ತಹಶೀಲ್ದಾರ್ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು OBC ಸರ್ಟಿಫಿಕೇಟಲ್ಲಿ. ಅದನ್ನು ತಾವು ಅಪ್ಲೋಡ್ ಮಾಡಬೇಕಾಗತ್ತೆ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ. ಸೊ ಅದರೊಂದಿಗೆ ಇಲ್ಲಿ ಡೇಟ್ ಆಫ್ ಬರ್ತನ್ನು ಕಡ್ಡಾಯವಾಗಿ ಅಕ್ಷರದಲ್ಲಿ ಬರೀಬೇಕು ಅಂತ ಹೇಳಿದರೆ ಅಪ್ಲಿಕೇಶನಲ್ಲಿ ಏನು ತಾವು ಸ್ಟಡಿ ಸರ್ಟಿಫಿಕೇಟನ್ನು ತೊಗೊಳ್ತಾ ಇದ್ದೀರಿ ಶಾಲೆಯಿಂದ, ಅಲ್ಲಿ ಕೂಡ ಸರಿಯಾಗಿ ಮೆನ್ಷನ್ ಮಾಡಿರಬೇಕು ಮತ್ತು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇರಬೇಕು. ಅದರೊಂದಿಗೆ ಸ್ಕೂಲ್ ರೆಕಾರ್ಡ್ಸಲ್ಲಿ ಮತ್ತು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟಲ್ಲಿರುವಂಥ ಡೇಟ್ ಆಫ್ ಬರ್ತನ್ನೇ, ಜನ್ಮ ದಿನಾಂಕವನ್ನೇ ಅರ್ಜಿ ಸಲ್ಲಿಸುವಾಗ ಮೆನ್ಷನ್ ಮಾಡಬೇಕಾಗುತ್ತದೆ. ಒಂದು ವೇಳೆ ತಪ್ಪು ಮಾಹಿತಿ ನೀಡಿ ತಪ್ಪಾದ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿದಲ್ಲಿ ಅಥವಾ ತಾವು ನಿಜವಾದ ಡೇಟ್ ಆಫ್ ಬರ್ತನ್ನು ಬಿಟ್ಟು ಬೇರೆ ಡೇಟ್ ಆಫ್ ಬರ್ತನ್ನು ಏನಾದರೂ ಎಂಟ್ರಿ ಮಾಡಿ ಅಪ್ಲಿಕೇಶನ್ ಸಲ್ಲಿಸಿದಲ್ಲಿ ನಾಳೆ ವೆರಿಫಿಕೇಷನ್ ಸಂದರ್ಭದಲ್ಲಿ ಅಥವಾ ಸೆಲೆಕ್ಟ್ ಆದಂಥ ಸಂದರ್ಭದಲ್ಲಿ ತಮ್ಮ ಏನು ಆಯ್ಕೆಯನ್ನು ಕೂಡ ಅಲ್ಲಿ ರದ್ದುಪಡಿಸಬಹುದು. ಅದರೊಂದಿಗೆ ಇಲ್ಲಿ ಆಧಾರ್ ಕಾರ್ಡ್ ಕೂಡ ಕಡ್ಡಾಯವಾಗಿ ಕೇಳಿರ್ತಾರೆ. ಸೊ ಇಲ್ಲಿ ತಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ನೇಮ್ ಆಗಿರ್ಬೋದು, ಅದು ಶಾಲಾ ದಾಖಲಾತಿಗಳಿಗೂ ಡೇಟ್ ಆಫ್ ಬರ್ತ್ಗೂ ಇಲ್ಲಿ ಸೇಮ್ ಆಗಿರಬೇಕು ನೇಮ್. ಹಾಗಾಗಿ ಮಿಸ್ ಮ್ಯಾಚ್ ಆಗದೇ ಇರುವ ಹಾಗೆ ಈಗಲೇ ಅದನ್ನು ಸಿದ್ಧತೆಯಲ್ಲಿ ಇಟ್ಕೊಳ್ಳಿ. ಇನ್ನು ಅದರೊಂದಿಗೆ ಪರ್ಮನೆಂಟ್ ಐಡೆಂಟಿಫಿಕೇಷನ್ ಮಾರ್ಕ್ಸ್ ಅಂತ ಕೇಳಿದ್ದಾರೆ. ಅಂದರೆ ತಮ್ಮದು ಯಾವುದಾದ್ರೂ ಗುರುತುಗಳು ಇರ್ತಾವೆ, ಆ ದೇಹದಲ್ಲಿ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಎಲ್ಲಿ ಏನು ಗುರುತಿರುತ್ತಲ್ಲ ಅದನ್ನು ತಾವು ಅಪ್ಲಿಕೇಶನ್ ಸಂದರ್ಭದಲ್ಲಿ ಸರಿಯಾಗಿ ಮೆನ್ಷನ್ ಮಾಡಬೇಕು.
ಇನ್ನೊಂದು ಏನಂದರೆ, ಅಪಾರ್ ID ನಂಬರನ್ನು ಕೂಡ ಕಡ್ಡಾಯವಾಗಿ ಎಂಟ್ರಿ ಮಾಡಿ ಅಂತ ಕೇಳಿದ್ದಾರೆ. ಇದನ್ನು ತಾವು ಎಲ್ಲಿ ಪಡ್ಕೊಳ್ತೀರಿ ಅಂದರೆ, ತಾವು ಏನು 5ನೇ ತರಗತಿ ಕಲಿತಾ ಇದ್ದರೆ ಆ ಶಾಲೆಯಿಂದ ಅಪಾರ್ ಐಡಿಯನ್ನು ಪಡ್ಕೊಳ್ಬೇಕು. ಇನ್ನು ಕೆಲವು ವಿದ್ಯಾರ್ಥಿಗಳಲ್ಲಿ ಇದನ್ನು ಕಡ್ಡಾಯ ಇಲ್ಲ ಅಂತಲೂ ಹೇಳಿದ್ದಾರೆ. ಅಪಾರ್ ID ಯಾವಾಗ ಕ್ರಿಯೇಟ್ ಆಗುತ್ತೆ ಅಂದರೆ, ಅದು ಆಧಾರ್ ಕಾರ್ಡಲ್ಲಿರುವಂಥ ಹೆಸರು, ಶಾಲಾ ದಾಖಲಾತಿಯಲ್ಲಿರುವಂಥ ಹೆಸರು ಕರೆಕ್ಟ್ ಇರಬೇಕು. ಅಂದಾಗಲೇ ಅಪಾರ್ ID create ಆಗುತ್ತೆ. ಒಂದು ವೇಳೆ ಹೆಸರು ಮಿಸ್ ಮ್ಯಾಚ್ ಆಯಿತು ಅಂದರೆ ಅಪಾರ್ ID create ಆಗುವುದಿಲ್ಲ. ಇನ್ನು ಅದರೊಂದಿಗೆ ಇಲ್ಲಿ ತಾವು ಅರ್ಜಿ ಸಲ್ಲಿಸುವಾಗ signature of the both candidate and parents, guardian should uploaded the ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರಿ, ಆ ಟೈಮ್ನಾಗ ತಮ್ಮ ಸಹಿ ಮತ್ತು ಇಲ್ಲಿ ಪೋಷಕರ ಅಂದರೆ ತಂದೆ ತಾಯಿಯ ಸಹಿಯನ್ನು ಕಡ್ಡಾಯವಾಗಿ ಮಾಡಿರಿ. ಇನ್ನು ಅದರೊಂದಿಗೆ ಇನ್ನು ಕೊನೆಯ ದಿನಾಂಕದ ಬಗ್ಗೆ ಹೇಳೋದಾದರೆ, ಇದು ಜುಲೈ 29, 2025 ಆಗುತ್ತೆ. ಸೊ ತಾವು.